ಉಂಟಾಗುತ್ತದೆ ಮತ್ತು ಈ ತರಹದ ಕಷ್ಟದ ಕೆಲಸ ಮಾಡಲು ಕೆಲಸಗಾರರು ಹಿಂಜರಿಯುವುದರಿಂದ ಕೆಲಸಗಳು ಸರಿಯಾದ ಸಮಯಕ್ಕೆ ಆಗುವುದಿಲ್ಲ. ಹಾಗಾಗಿ ನಾವು ಈ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದೇವೆ. ಇದರ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಯೋಗೀಶ್ ಅವರು ತಿಳಿಸುತ್ತಾರೆ.
ನನ್ನ ಹೆಸರು ಯೋಗಿ. ನಾನು 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ರಿಸರ್ಚ್ನ ಪ್ರಕಾರವಾಗಿ ಕೃಷಿ ಕೆಲಸದಲ್ಲಿನ ಭಾರವನ್ನು ಎತ್ತಲು ಕ್ರೇನ್ ಟೆಕ್ನಾಲಜಿ ಮತ್ತು ಹೈಡ್ರಾಲಿಕ್ ಟೆಕ್ನಾಲಜಿಯ ಬಗ್ಗೆ ನಾವು ತಿಳಿದುಕೊಂಡೆವು. ಆಗ ನಮಗೆ ಒಲಿದು ಬಂದಂಥ ಐಡಿಯಾ ಈ ಭಾರ ನಿರಾಳ ಯಂತ್ರ. ಇದರ ಪ್ರಕಾರ ನಾವು ಭಾರವನ್ನು ಎತ್ತಲು ಟ್ರ್ಯಾಕ್ಟರ್ ಟ್ರೈಲರ್ಗೆ ಈ ಭಾರ ನಿರಾಳ ಯಂತ್ರವನ್ನು ಅಳವಡಿಸಿಕೊಳ್ಳಬಹುದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನನ್ನ ಗೆಳೆಯರಾದ ಕಿರಣ್ ರವರು ತಿಳಿಸಿ.
ನನ್ನ ಹೆಸರು ಕಿರಣ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಯಂತ್ರವು ಬಹಳ ಉಪಯುಕ್ತ ಯಂತ್ರವಾಗಿದೆ. 5-6 ಜನರು ಮಾಡುವ ಕೆಲಸವನ್ನು ಕೇವಲ ಇಬ್ಬರು ವ್ಯಕ್ತಿ ಮಾಡುವಂತಾಗಿದೆ. ಇದರಿಂದ ಸಮಯವು ಉಳಿತಾಯವಾಗುತ್ತದೆ, ಆದಾಯವು ಹೆಚ್ಚುತ್ತದೆ. ಹೇಗೆಂದರೆ 5-6 ಜನರಿಗೆ ಕೊಡುವ ಸಂಬಳವು ಕೇವಲ ಇಬ್ಬರು ವ್ಯಕ್ತಿಗೆ ಕೊಡುವಂತಾಗುತ್ತದೆ. ನನ್ನ ಪ್ರಕಾರ ಈ ಯಂತ್ರವು ರೈತರಿಗೆ ಮತ್ತು ಕೂಲಿಗಾರರಿಗೆ ಮಿತ್ರರಾಗಬಹುದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನನ್ನ ಗೆಳೆಯ ಗೆಳತಿಯಾದ ರಶ್ಮಿ ಹಾಗೂ ಧನುಷ್ ಅವರು ಒಂದು ಸಣ್ಣ demo ತೋರಿಸುತ್ತಾರೆ.
ನನ್ನ ಹೆಸರು ಧನುಷ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಸಹೋದ್ಯೋಗಿಗಳು ಹೇಳಿದ ಪ್ರಕಾರ ಇದು ಹೇಗೆ ತನ್ನ ಕಾರ್ಯವನ್ನು ಮಾಡುತ್ತದೆ ಎಂದು ನಾನು ಹಾಗೂ ನನ್ನ ಗೆಳತಿ ರಶ್ಮಿ ಒಂದು ಸಣ್ಣ demo ತೋರಿಸುತ್ತೇವೆ.
ಈ ಮಾದರಿ ವಸ್ತು ಯಂತ್ರವನ್ನು ತಯಾರಿಸಲು ಬೇಕಾದ ವಸ್ತುಗಳು: ಸನ್ ಬೋರ್ಡ್, ಸಿರಂಜ್, 2 ಸಿರಂಜ್ಗಳು ಮತ್ತು ಟಾಯ್ ವೈಲ್ಸ್ಗಳು ಮತ್ತು ಡ್ರಿಪ್ ಪೈಪ್ಸ್. ಈ ಮಾದರಿಯನ್ನು ಹೇಗೆ ತನ್ನ ಕೆಲಸ ಮಾಡುತ್ತದೆ ಎಂದರೆ, ಇಬ್ಬರು ವ್ಯಕ್ತಿಗಳು ಇರುತ್ತಾರೆ. ಇಲ್ಲಿ ಒಬ್ಬರು ನಿಂತುಕೊಳ್ಳುತ್ತಾರೆ, ಟ್ರ್ಯಾಕ್ಟರ್ ಒಳಗೆ ಒಬ್ಬರು ನಿಂತುಕೊಳ್ಳುತ್ತಾರೆ. ಈ ಭಾರವಾದ ಚೀಲವನ್ನು ಒಂದು ವ್ಯಕ್ತಿ ಅದರ ಮೇಲೆ ಇಟ್ಟಾಗ ಹೈಡ್ರಾಲಿಕ್ ಪ್ರೆಷರ್ ಇಂದ ಅದು ಮೇಲಕ್ಕೆ ಬರುತ್ತೆ.
ಆಗ ಇಲ್ಲಿ ಇದ್ದ ವ್ಯಕ್ತಿಯು ಎತ್ತಿಕೊಂಡು ಅದನ್ನು ಕ್ರಮವಾಗಿ ಜೋಡಿಸುತ್ತಾರೆ. ನಿಮ್ಮ ಮುಂದೆ ಈ ಮಾದರಿಯನ್ನು ನಿಮ್ಮ ಮುಂದೆ ಮಂಡಿಸಲು ಸಹಕರಿಸಿದ ಈ ಎಕ್ಸೆಲ್ ಪಬ್ಲಿಕ್ ಸ್ಕೂಲಿಗೂ ಹಾಗೂ ಮಾರ್ಗದರ್ಶಿ ಶಿಕ್ಷಕರಿಗೂ ನಮ್ಮೆಲ್ಲರ ಅನಂತ ವಂದನೆಗಳು.
ಮಕ್ಕಳ, ಒಂದು ಪ್ರೆಸೆಂಟೇಷನ್ ಮಾಡಬೇಕಾದ್ರೆ ಸನ್ ಬೋರ್ಡ್ ಯೂಸ್ ಮಾಡಿದೀವಿ, ಸಿರಿಂಜ್ ಯೂಸ್ ಮಾಡಿದೀವಿ ಅಂತ ಹೇಳ್ಬಾರ್ದು. ಯಾಕೆಂದ್ರೆ ನೀವು ಅದನ್ನ ರಿಯಾಲಿಟಿ ಆಗಿ ಅದನ್ನ ಪ್ರಾಡಕ್ಟ್ ಮಾಡಿದಾಗ ಅದರಲ್ಲಿ ಏನು ಯೂಸ್ ಮಾಡ್ತೀರಾ ಅಂತ ಹೇಳ್ಬೇಕು, ಆಯ್ತಾ? ಇದು ರೂಪದರ್ಶಿಕ ಅಲ್ವಾ, ಇಮಿಟೇಷನ್ ಅಲ್ವಾ? ನೀವು ಒರಿಜಿನಲ್ ಪ್ರಾಡಕ್ಟ್ ಮಾಡೋದಕ್ಕೆ ಇದು ಮಾಡೆಲ್ ಮಾಡಿದ್ದೀರಾ. ಮಾಡೆಲ್ ಮಾಡೋದಕ್ಕೆ ಏನು ಯೂಸ್ ಮಾಡಿದ್ದೀರಾ ಅಂತ ಯಾರು ಕೇಳಲ್ಲ. ನಿಮ್ದು ರಿಯಲ್ ಪ್ರಾಡಕ್ಟ್ಗೆ ಏನು ಯೂಸ್ ಮಾಡ್ತೀರಾ ಅಂತ ಕೇಳ್ತೀವಿ. ನೀವು ಸಿರಿಂಜ್ ಯೂಸ್ ಮಾಡಿದ್ವಿ, ಸನ್ ಬೋರ್ಡ್ ಯೂಸ್ ಮಾಡಿದ್ವಿ ಅಂತೆಲ್ಲ ಹೇಳಕ್ ಹೋಗ್ಬೇಡಿ, ಸರಿನಾ? ಪ್ರೆಸೆಂಟೇಷನ್ ಮಾಡಿದಾಗ, ಸರಿನಾ? ಮಾತಾಡಿ.
ನನ್ನ ಹೆಸರು ಗಾನ್ಯಂ. ನಾನು 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇದು ರೈತ ಬಂಧುವಾಗಿರುವುದರಿಂದ ಇದನ್ನು ಮಾರುಕಟ್ಟೆಗೆ ತರಲು ಸರಿಯಾದ ಬಂಡವಾಳ ಹೂಡಿಕೆ ಮಾಡಿ ಯಂತ್ರವನ್ನು ಮಾರುಕಟ್ಟೆಗೆ ತಂದು ಸುಲಭವಾಗಿ ವ್ಯಾಪಾರ ಮಾಡಬಹುದು ಎಂದು ಉದ್ದೇಶಿಸಿದ್ದೇನೆ. ಇದರಿಂದ ರೈತರಿಗೂ ಮತ್ತು ಕೆಲಸಗಾರರಿಗೂ ತುಂಬ ಉಪಯುಕ್ತವಾಗುತ್ತದೆ. ಈ ಯಂತ್ರವನ್ನು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಗೆ ಪರಿಚಯಿಸಬಹುದು. ಆಗಿಂದಾಗಲೇ ನಡೆಯುವ ಕೃಷಿ ಮೇಳಗಳಲ್ಲಿ ನಮ್ಮ ಯಂತ್ರವನ್ನು ಡೆಮೋ ಮಾಡಿ ಟ್ರ್ಯಾಕ್ಟರ್ ಓನರ್ಗಳಿಗೆ ಮಾರಲು ಉದ್ದೇಶವಿದೆ. ಧನ್ಯವಾದಗಳು.
ಇದು ಮಾರ್ಕೆಟಲ್ಲಿ ಈ ಪ್ರಾಡಕ್ಟ್ ಇಲ್ವೇ ಇಲ್ವಾ? ಇದೆ. ಅದರ ಬೆಲೆ ಎಷ್ಟು?
50,000.
50,000. ಇದನ್ನ ನೀವು ಎಷ್ಟಕ್ಕೆ ಮಾಡಬೇಕು ಅಂತ ನಿಜವಾಗ್ಲೂ 50,000ಕ್ಕೆ ಇದೆಯಾ? ಅಷ್ಟು ಜಾಸ್ತಿ ಇರಲ್ಲ ಮಕ್ಕಳ. ನೀವು ಟ್ರ್ಯಾಕ್ಟರ್ ಜೊತೆ ಅದು 50,000 ಅಂತ ಹೇಳ್ತಾ ಇದ್ದೀರಾ? ನಿಮ್ದು ಹಾಂ, ಓಕೆ. ನೀವು ಎಷ್ಟು ಹೇಳ್ತಿದ್ದೀರಾ ಈ ಪ್ರೈಸು ಈ ಪ್ರಾಡಕ್ಟ್ಗೆ?
50,000.
ನಿಮ್ಮ ಈ ಇದಕ್ಕೆ 50,000ನಾ? ಮತ್ತೆ ನೀವು ಎಷ್ಟಕ್ಕೆ ಮಾರ್ತಿದ್ದೀರಾ ಅದನ್ನ? 20,000ಕ್ಕೆ ಮಾರ್ತಿದ್ದೀರಾ? 20,000 ಆಗೋಷ್ಟು ಪದಾರ್ಥಗಳು ಏನೇನು ಅದರಲ್ಲಿ ಉಪಯೋಗಿಸ್ತಾ ಇದ್ದೀರಾ ನೀವು? ಒಂದೊಂದು ಪದಾರ್ಥನೂ ನಾನು ಎಣಿಸಿದಾಗ ಎಷ್ಟಾಗುತ್ತೆ ಲೆಕ್ಕ ಮಾಡಿದ್ದೀರಾ?
ನೋಡಿ, ನನಗಲ್ಲ ನನಗಲ್ಲ ಅಂತ ಹೇಳಬಾರ್ದು. ಇಲ್ಲ ನೋಡಿಲ್ಲ, ನಾವು ನೋಡ್ತೀವಿ ಮ್ಯಾಮ್ ಅಂತ ಹೇಳಿ, ಅಷ್ಟೇ ಇರೋದು. ಯಾವುದೊಂದು ಕ್ವೆಶನ್ ಕೇಳಿದ್ರು ನಿಮ್ಗೆ ಉತ್ತರ ಬರಲ್ಲ ಅಂದಾಗ, ಇಲ್ಲ ಅದ್ರ ಬಗ್ಗೆ ನಾವು ಯೋಚನೆ ಮಾಡಿರಲಿಲ್ಲ, ನಿಮ್ಮ ಇನ್ಪುಟ್ ನಮಗೆ ಇಷ್ಟ ಆಗಿದೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ ಅಂತ ಹೇಳಿ. ಓಕೆ,
20,000 ತುಂಬ ಜಾಸ್ತಿ ಆಯಿತು. ನಿಮ್ಮ ಮೆಂಟರ್ ಜೊತೆ ಮಾತಾಡಿ ಅದಕ್ಕೆ ಎಷ್ಟು ಪ್ರೈಸ್ ಆಗ್ಬೋದು ಅಂತ ತಿಳ್ಕೊಳ್ಳಿ ಮಕ್ಕಳ, ಓಕೆನಾ?
ಯಾವ ಕ್ಲಾಸ್ ಮಕ್ಕಳ ನೀವೆಲ್ಲ? 6th standard ನೀವು, 6th standard ನೀವು, 6th standard ನೀವು, 6th ನೀವು, 7th standard.
I don't know, ನಾವಿಲ್ಲಿ ಜಡ್ಜ್ ಮಾಡಕ್ ಬಂದಿದ್ದೀವ, ಇನ್ನೊಂದು ಮಾಡಕ್ ಬಂದಿದ್ದೀವ, that's a different story. But ಏನು ಇಷ್ಟ, I mean, ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಈ ಇನೋವೇಷನ್ ಆಂಟ್ರಪ್ರಿನರ್ಶಿಪ್ ಅನ್ನುವಂಥ ಪದ ನಾನು ಮೊದಲು ಕೇಳಿದ್ದು ಎನ್ಐಇಗೆ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಜಾಯ್ನ್ ಆದಮೇಲೆ. ಫ್ರಾಂಕ್ಲಿ ಹೇಳ್ತೀನಿ, ನಂದು ಮಾಸ್ಟರ್ಸ್ ಮುಗ್ದಿತ್ತು, PhD ಮುಗ್ದಿತ್ತು, ನೆಟ್ಟು ಸ್ಲೆಟ್ಟು ಎಲ್ಲ ಮುಗ್ದಿತ್ತು. ಅದಾದಮೇಲೆ ಎನ್ಐಇನಲ್ಲಿ ಕೆಲಸ ಸಿಕ್ತು. ಅಲ್ಲೂ ಹೋದ ಮೇಲೆ ನನಗೆ ಈ ಮೂರು ಪದಗಳು ಕನೆಕ್ಟಿವಿಟಿ ಆಗಿರ್ಬೋದು, ಇನೋವೇಷನ್, ಆಂಟ್ರಪ್ರಿನರ್ಶಿಪ್, ಡಿಸೈನ್ ಥಿಂಕಿಂಗ್ ಅನ್ನೋದನ್ನ ಕಲ್ತಿರೋದು. ಆರನೇ ಕ್ಲಾಸ್ ಮಕ್ಕಳು, ಪುಟ್ಟ ಮಕ್ಕಳು ಬಂದು ಇಲ್ಲಿ ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ನ ಹೇಳ್ತಾರೆ, ಅದಕ್ಕೊಂದು ಮಾಡೆಲ್ ಮಾಡಿದ್ದಾರೆ, ಒಂದು ಸೊಲ್ಯೂಷನ್ನ ಕಂಡಿದ್ದಾರೆ, ಕಾನ್ಫಿಡೆಂಟ್ ಆಗಿ ಒಂದು ಪಿಚ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ that itself is a success. Prize ಬರುತ್ತೋ ಇಲ್ಲೋ secondary, that itself is a big success. ಅಂದ್ರೆ ಇವರಿಗೆ ಈ ಆಪರ್ಚುನಿಟಿ.